ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್, ಹೇಳಿ.
ಟೆರಾನೋ ಅಲ್ಲ ಗಾಡಿ?
ಹಾಂ, ಹೌದು ರೀ.
ಎಷ್ಟು ಮಾಡೋದು ಗಾಡಿ ಇದು?
ಸರ್, 2015.
ಓನರ್ಶಿಪ್ ಎಷ್ಟೈತೆ?
Sir, third owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫ್ರೆಶ್ ಇದೆ ಸರ್, ಎಲ್ಲ ಚೆನ್ನಾಗಿದೆ, ರನ್ನಿಂಗ್ ಇದೆ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, 78,000 ಆಗಿದೆ.
78,000 ಓಡಿದೆಯಾ?
ಹೌದು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Power steering, power window, AC, ಆಮೇಲೆ ಟಚ್ ಸ್ಕ್ರೀನ್ ಎರಡು ಸಿಸ್ಟಮು, ಆಮೇಲೆ ಬ್ಯಾಕ್ ವೈಪರು,
ಹಾಂ ಹಾಂ
ಅಲ್ಲಿಂದ adjustable seats, mirror control ಎಲ್ಲ ಬರುತ್ತೆ ಸರ್.
ಹಲೋ.
ಸರ್, ಹಾಂ, ಹೇಳಿ ಸರ್.
ಏನು ಬರಲ್ವಾ ಅಂದೆ ಗಾಡಿಗೆ?
ಸರ್?
ಏರ್ ಬ್ಯಾಗ್ಗಳು?
ಏರ್ ಬ್ಯಾಗ್ ಇದೆ ಸರ್. ಹಾಂ, ಏರ್ ಬ್ಯಾಗ್ ಇದೆ.
7 ಸೀಟ್ರ್ ಗಾಡಿ, 5 ಸೀಟ್ರ್ ಇದು?
5 seater, 5 seater sir.
Mileage ಅನ್ನು ಎಷ್ಟು ಬರ್ತದೆ ಗಾಡಿ?
ಸರ್, ಮೈಲೇಜ್ 70+ ಬರುತ್ತೆ ಸರ್.
ಡೀಸೆಲ್ ಗಾಡಿನ ಇದು?
ಅಲ್ಲ sir.
Petrol?
Nissan Terrano sir.
Petrol diesel ಇದು?
Diesel sir.
ಗಾಡಿ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
Sir, Ballari district sir.
Ballari district.
Sir, Oddatti ಅಂತೇಳಿ.
ಸಿಟಿ ಅಂತನಾ?
ಸರ್, ಒಂದ್ಸಲ ನಮ್ಮ ಓಮನಿ ಸೇಲ್ ಮಾಡಿಸ್ಕೊಟ್ಟಿದ್ದೀವಿ ತಾವು.
ಹೌದಾ?
ಹೌದು.
ಗಾಡಿನ?
Okay sir.
ಎಲ್ಲೈತೆ ಅದು?
ಹಾಂ, ಸೇಲ್ ಆಯಿತು ಸರ್.
ಹೌದು, ಒಳ್ಳೇದಾಗ್ಲಿ. ಇದು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 540 ಹೇಳ್ತಾ ಇದ್ದೀವಿ.
540 ಹೇಳ್ತಿದ್ದೀರಾ?
ನಿಮ್ಮ ಕಡೆಯಿಂದ ಬಂದರೆ ಒಂದು 25,000 ನಾವು ಲೆಸ್ ಮಾಡ್ಕೊಡ್ತೀನಿ ಸರ್.
25,000 ಬಿಟ್ಕೊಡ್ತೀರಾ?
Okay sir.
ಈಗ ಹೇಳ್ತಿರೋದು
540 sir.
5,40,000ನಾ?
Sir, 5,40,000.
40,000. ನಮ್ಮ ಕಡೆಯಿಂದ ಬಂದರೆ ಒಂದು 25,000 ಬಿಟ್ಕೊಡ್ತೀರಾ?
ಬಿಡ್ತೀವಿ ಸರ್, 25, 30,000 ಹೆಚ್ಚು ಮಾತಿಗೆ ಕುಂತಾಗ ಒಂದು 10ಕ್ಕೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೌದಾ?
ಬಿಡ್ತೇವೆ sir. Okay sir.
Okay okay, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಮಾಡೋಣ ಸರ್, ಮಾಡೋಣ sir. Okay sir.
Thank you.
Thank you sir.